ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back my YouTube channel. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಸೊ ಸ್ನೇಹಿತರೆ, ನಿಮ್ಗೋಸ್ಕರ ಒಂದು ಇನ್ಫಾರ್ಮೇಶನ್, ಅದರಲ್ಲೂ ತುಂಬಾ ಯೂಸ್ಫುಲ್ ಆಗಿರ್ತಕ್ಕಂಥ ಒಂದು ಇನ್ಫಾರ್ಮೇಶನ್ ನಾನು ನಿಮ್ಗೆ ಕೊಡ್ತಾ ಇರ್ತಕ್ಕಂಥದ್ದು. ಇದು ರೂರಲ್ಗೆ ಸಂಬಂಧಪಟ್ಟಿದ್ದಲ್ಲ, ಹಳ್ಳಿಯವರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೊ ಈ ಯೋಜನೆ ಬಹಳಷ್ಟು ಜನರಿಗೆ ಗೊತ್ತಿರುತ್ತೆ, ಇನ್ನು ಕೆಲವರಿಗೆ ಗೊತ್ತಿರೋದಿಲ್ಲ. ಸೊ ಸಮಯವನ್ನ ವ್ಯರ್ಥ ಮಾಡದೆ ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ವ್ಯಾಲ್ಯೂಬಲ್ ಆಗಿರ್ತಕ್ಕಂಥ ಇನ್ಫಾರ್ಮೇಶನ್ ನಮ್ಮ ಚಾನಲ್ ಕಡೆಯಿಂದ ನಿಮ್ಗೆ ಸಿಗುತ್ತೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ನರೇಗಾ ಯೋಜನೆಯಡಿ ನಿಮ್ಗೆ ಗ್ರಾಮ ಪಂಚಾಯಿತಿಯಲ್ಲಿ ಒಂದಷ್ಟು ಯೋಜನೆಗಳು ಅಥವಾ ಒಂದಷ್ಟು ಕಾಮಗಾರಿಗಳು ಸಿಗ್ತವೆ. ಸೊ ಈ ಒಂದು ಕಾಮಗಾರಿಗಳನ್ನ ನೀವು ವೈಯಕ್ತಿಕ ಕಾಮಗಾರಿಗಳನ್ನ ನೀವು ಮಾಡಿಸ್ಕೊಂಡ್ರೆ ಅಥವಾ ಏನು ವೈಯಕ್ತಿಕ ಕಾಮಗಾರಿಗೆ ಸಂಬಂಧಪಟ್ಟಂತೆ ಸಹಾಯಧನ ಯಾವ್ಯಾವದಕ್ಕೆ ಎಷ್ಟೆಷ್ಟು ಕೊಡ್ತಾರೆ ಮತ್ತೆ ಏಕೆ ಕೊಡ್ತಾರೆ, ಇಲ್ಲಿ ಇದನ್ನ ಅಪ್ಲೈ ಮಾಡ್ಕೊಳ್ತಕ್ಕಂಥ ವಿಧಾನ ಏನು, ಎಲ್ಲ ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ವಿಡಿಯೋನ ನಾನಾಗ್ಲೇ ಹೇಳ್ದೆ, ಕೊನೆ ತನಕ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಮೊದಲನೇದಾಗಿ ನರೇಗಾ ಯೋಜನೆ ಅಡಿಯಲ್ಲಿ ಸಿಗುವಂತಹ ಸೌಲಭ್ಯಗಳ ವಿವರಗಳು ಅಂತ ನಾವು ನೋಡ್ಕೊಂಬರೋಣ. ಏನೇನೆಲ್ಲ ಸೌಲಭ್ಯಗಳು ಗ್ರಾಮ ಪಂಚಾಯಿತಿಯಲ್ಲಿ ಕೊಡ್ತಾರೆ. ನರೇಗಾ ಅನ್ನೋದು ಒಂದು ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂಥ ಯೋಜನೆ. ಈ ಯೋಜನೆಯಡಿ ನೀವೇನಾದ್ರೂ ವೈಯಕ್ತಿಕ ಕಾಮಗಾರಿಗಳು, ನಾನು ಈಗ ಹೇಳುವಂತಹ ಪ್ರತಿಯೊಂದು ಕಾಮಗಾರಿಗಳನ್ನ ನೀವು ಮಾಡಿಸ್ಕೊಳ್ಬಹುದು. ಒಂದು ಕುಟುಂಬಕ್ಕೆ, ಒಂದು ನರೇಗಾ ಉದ್ಯೋಗ ಚೀಟಿ ಹೊಂದಿರತಕ್ಕಂಥ ಒಂದು ಕುಟುಂಬಕ್ಕೆ 5 ಲಕ್ಷದವರೆಗೂ ನೀವು ಒಂದು ಸಹಾಯಧನವನ್ನ ಪಡ್ಕೊಳ್ಬೋದಾಗಿದೆ. ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. 5 ಲಕ್ಷ ರೂಪಾಯಿವರೆಗೂ ನೀವು ಸಹಾಯಧನವನ್ನ ಪಡ್ಕೊಳ್ಬಹುದು. ಈ ಅಮೌಂಟ್ ನ ಯಾವುದೇ ಕಾರಣಕ್ಕೂ ನೀವು ರೀಪೇಮೆಂಟ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಕಂಪ್ಲೀಟ್ಲಿ ಫ್ರೀ, ಫ್ರೀ, ಫ್ರೀ. ಓಕೆನಾ? ಮೊದಲನೇದಾಗಿ ಕುರಿ ಸಾಕಾಣಿಕೆ ಶೆಡ್ಗೆ ಸಂಬಂಧಪಟ್ಟಂತೆ 70,000 ರೂಪಾಯಿ ಅಮೌಂಟು ಸರ್ಕಾರದಿಂದ ಸಿಗ್ತಾ ಇರ್ತಕ್ಕಂಥದ್ದು. ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಮೇಕೆ ಸಾಕಾಣಿಕೆ ಶೆಡ್ ನಿರ್ಮಾಣ ಮಾಡ್ತೀರಾ ಅನ್ನೋದಾದ್ರೆ ಅದಕ್ಕೂ ಸಹ ನಿಮ್ಗೆ 70,000 ರೂಪಾಯಿ ಅಮೌಂಟು ಕೇಂದ್ರ ಸರ್ಕಾರದಿಂದ ಇದು ಬರ್ತಾ ಇರ್ತಕ್ಕಂಥದ್ದು. ಮತ್ತೆ ಇದಾದ ನಂತರ ದನದ ಕೊಟ್ಟಿಗೆ ನಿರ್ಮಾಣ ಮಾಡ್ಕೊಂಡ್ರೆ ಅದಕ್ಕೂ ಸಹ ಸಹಾಯಧನ ಬರುತ್ತೆ. ದನದ ಕೊಟ್ಟಿಗೆಗೆ ಇವತ್ತು 57,000 ಪ್ಲಸ್ ಇರ್ತಕ್ಕಂಥದ್ದು, ಬಟ್ ಎಕ್ಸಾಕ್ಟ್ ಅಮೌಂಟ್ ಗೊತ್ತಿಲ್ಲ, ಅದಕ್ಕಿಂತ ಜಾಸ್ತಿ ಇರುತ್ತೆ. ವರ್ಷದಿಂದ ವರ್ಷಕ್ಕೆ ಇದು ಅಮೌಂಟ್ ಏರಿಕೆ ಆಗ್ತಾನೆ ಇರುತ್ತೆ. ಇನ್ನು ಕಂದಕ ಬದು ನಿರ್ಮಾಣ ಅಂತ ನಾವೇನ್ ಕರಿತೀವಿ, ಹೊಲ ಗದ್ದೆಗಳಲ್ಲಿ ಕಂದಕ ಬದು ನಿರ್ಮಾಣವನ್ನ ಮಾಡಿಸ್ಕೊಳ್ಬಹುದು. ಬದುಗಳನ್ನ ನಿರ್ಮಾಣ ಮಾಡ್ಕೊಳ್ಳೋದ್ರಿಂದ ಮಳೆ ನೀರೆಲ್ಲ ಒಂದ್ ಕಡೆ ಶೇಖರಣೆ ಆಗ್ತಾ ಇರ್ತಕ್ಕಂಥದ್ದು. ಮತ್ತೆ ಕೃಷಿ ಹೊಂಡ ನಿರ್ಮಾಣ ಮಾಡ್ಕೊಳ್ತೀರಾ ಅನ್ನೋದಾದ್ರೆ ಅದನ್ನ 3 ಟೈಪ್ ಅಲ್ಲಿ ನೀವು ಕೃಷಿ ಹೊಂಡವನ್ನ ನಿರ್ಮಾಣ ಮಾಡ್ಕೊಳ್ಬಹುದು. ಮತ್ತೆ ಇದನ್ನ ಕೃಷಿ ಇಲಾಖೆಯಲ್ಲಿ ಮಾಡಿಸ್ಕೊಳ್ಬಹುದು ಅಥವಾ ಅದ ಗ್ರಾಮ ಪಂಚಾಯಿತಿಯಲ್ಲೂ ಸಹ ನೀವು ಮಾಡಿಸ್ಕೊಳ್ಬಹುದು. ಬಚ್ಚಲಗುಂಡಿ, ಚರಂಡಿ ವ್ಯವಸ್ಥೆ ಇಲ್ಲದೆ ಇರ್ತಕ್ಕಂಥವ್ರು ಬಚ್ಚಲಗುಂಡಿಯನ್ನ ನಿರ್ಮಾಣ ಮಾಡ್ಕೊಂಡ್ರೆ ಸಹಾಯಧನವನ್ನು ಕೊಡ್ತಾರೆ. ಪೌಷ್ಟಿಕ ತೋಟವನ್ನ ನಿರ್ಮಾಣ ಮಾಡ್ಕೊಂಡ್ರೆ, ನಿಮ್ಮ ಮನೆ ಸುತ್ತಮುತ್ತಲು ಪೌಷ್ಟಿಕ ತೋಟವನ್ನ ನಿರ್ಮಾಣ ಮಾಡ್ಕೊಂಡ್ರೆ ಅದಕ್ಕೂ ಸಹ ಸಹಾಯಧನ ಸಿಗ್ತಾ ಇರ್ತಕ್ಕಂಥದ್ದು. ಹಂದಿ ಶೆಡ್ ಅನ್ನ ನಿರ್ಮಾಣ ಮಾಡ್ಕೊಂಡ್ರೆ ಅದಕ್ಕೂ ಸಹ ಸಹಾಯಧನ ಸಿಗುತ್ತೆ ನರೇಗಾ ಯೋಜನೆಯಡಿ. ಕೋಳಿ ಶೆಡ್ ಅನ್ನ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಸಹಾಯಧನ ಸಿಗುತ್ತೆ. ಎರೆಹುಳು ಕೊಟ್ಟಿಗೆ ಗೊಬ್ಬರ, ಎರೆಹುಳು ಗೊಬ್ಬರ ತೊಟ್ಟಿಯನ್ನ ನೀವು ನಿರ್ಮಾಣ ಮಾಡ್ಕೊಳ್ತೀರಾ ಅನ್ನೋದು ಅದಕ್ಕೂ ಕೊಡ್ತಾರೆ. ಇಲ್ಲಿ ಪ್ಲಸ್ ಕೃಷಿ ಇಲಾಖೆಯಲ್ಲೂ ಸಹ ಇದನ್ನ ನಿರ್ಮಾಣ ಮಾಡ್ಕೊಳ್ಬಹುದು. ಮಾವಿನ ಗಿಡ ನಾಟಿ ಮಾಡೋದಾದ್ರೆ ಗಿಡಗಳಲ್ಲಿ ಮಾವು, ದಾಳಿಂಬೆ, ತೆಂಗು, ಸಪೋಟ, ನುಗ್ಗೆ, ಬಾಳೆಹಣ್ಣು, ಗೋಡಂಬಿ ಈ ರೀತಿಯ ಒಂದು ಏನು ವಾರ್ಷಿಕವಾಗಿ ಫಸಲು ಬರುವಂತಹ ಒಂದು ಗಿಡಗಳನ್ನ ನಾಟಿ ಮಾಡ್ಕೊಂಡ್ರೆ ಇದಕ್ಕೂ ಸಹ ನರೇಗಾದಿಂದ ನೀವು ಸಹಾಯಧನವನ್ನ ಪಡ್ಕೊಳ್ಬಹುದು.
ನೆಕ್ಸ್ಟ್ ಹಿಪ್ಪುನೇರಳೆ ನಾಟಿ, ಹಿಪ್ಪುನೇರಳೆ ನರ್ಸರಿಯನ್ನ ನೀವು ಮಾಡ್ತೀರ ಅನ್ನೋದಾದ್ರೆ ಅಥವಾ ಅಜೋಲ ಘಟಕವನ್ನ ಮಾಡ್ತೀರ ಅನ್ನೋದಾದ್ರೆ ಅದಕ್ಕೂ ಸಹ ಸಹಾಯಧನ ಪಡ್ಕೊಳ್ಬಹುದು. ಹಿಪ್ಪುನೇರಳೆ ಅಂತ ಬಂದಾಗ ಇದಕ್ಕೆ ರೇಷ್ಮೆ ಇಲಾಖೆಗೆ ನೀವು ವಿಸಿಟ್ ಮಾಡಬೇಕಾಗುತ್ತೆ. ಈಗ ನಾನು ಪಾಯಿಂಟ್ ಔಟ್ ಮಾಡಿರ್ತಕ್ಕಂಥದ್ದು 20 ಯೋಜನೆಗಳು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇದು ಪ್ರತಿಯೊಬ್ಬರಿಗೂ ಬೇಕಾಗಿರ್ತಕ್ಕಂಥ 20 ಯೋಜನೆಗಳನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮಿನಿಮಮ್ ಇದರಲ್ಲಿ ಏನಿಲ್ಲ ಅಂದ್ರೆ ಒಂದು 5ರಿಂದ 10 ಪಟ್ಟಿಗಳು ಅಥವಾ 5ರಿಂದ 10 ಒಂದು ಯೋಜನೆ ಅಥವಾ 5ರಿಂದ 10 ಕೆಲಸ ಕಾಮಗಾರಿಗಳನ್ನ ನಾವೇನ್ ಕರಿತೀವಿ, ಇದು ಬಹಳ ಮುಖ್ಯವಾಗಿ ಪ್ರತಿಯೊಬ್ಬರೂ ಮಾಡಿಸ್ಕೊಳ್ಳಬೇಕಾಗಿರ್ತಕ್ಕಂಥದ್ದು. ಯಾಕಂದ್ರೆ ಇವತ್ತು ಅನಿವಾರ್ಯತೆ ಆಗಿರ್ತಕ್ಕಂಥದ್ದು, ಗ್ರಾಮೀಣ ಪ್ರದೇಶ ಅಂತ ಬಂದಾಗ ಅನಿವಾರ್ಯತೆ ಇರ್ತಕ್ಕಂಥದ್ದು, ಇದಿಷ್ಟು ಸಹ ಮಾಡಿಸ್ಕೊಳ್ಬಹುದು. ಈಗ ಫಾರ್ ಎಕ್ಸಾಂಪಲ್ ಕುರಿ ಸಾಕಾಣಿಕೆ ನೀವು ಮಾಡ್ತೀರಾ ಅನ್ನೋದಾದ್ರೆ ಈ ತರದೊಂದು ಶೆಡ್ ನಿರ್ಮಾಣ ಮಾಡ್ಕೊಂಡ್ರೆ ಸಹಾಯಧನ ಕೊಡ್ತಾರೆ ಅಂದ್ರೆ ನಾವು ಬೇಡ ಅನ್ಬಾರ್ದು. ಯಾಕ ಬೇಡ ಅನ್ಬಾರ್ದು? ಯಾಕಂದ್ರೆ ಇದು ಸರ್ಕಾರದಿಂದ ನಮ್ಗೆ ಕೊಡ್ತಾ ಇರ್ತಕ್ಕಂಥದ್ದು, ಕೇಂದ್ರ ಸರ್ಕಾರದಿಂದ ನಮ್ಗೆ ಕೊಡ್ತಾ ಇರ್ತಕ್ಕಂಥ ಒಂದು ಬೆನಿಫಿಟ್ ಆಗಿರ್ತಕ್ಕಂಥದ್ದು. ಈ ಬೆನಿಫಿಟ್ ನಾವು ಪಡ್ಕೊಂಡು ಇನ್ನೊಂದಷ್ಟು ಆರ್ಥಿಕವಾಗಿ ಇನ್ನೊಂದಷ್ಟು ಮುಂದೆ ಹೋಗೋದಕ್ಕೆ ನಮ್ಗೆ ಸಹಾಯ ಆಗುತ್ತೆ. ಈ ಇನ್ಫಾರ್ಮೇಶನ್ ಸಂಬಂಧಪಟ್ಟಂತ ಇನ್ನಷ್ಟು ಪಾರ್ಟ್ 2 ಅಂತ ನಾನು ನೆಕ್ಸ್ಟ್ ಒಂದು ವಿಡಿಯೋ ಮಾಡ್ತೀನಿ. ಅದರಲ್ಲಿ ಒಂದೊಂದನ್ನ ನಾನು ಬಹಳ ಡೀಪ್ ಆಗಿ ಎಕ್ಸ್ಪ್ಲೈನ್ ಮಾಡೋದೊಂದು ಪ್ರಯತ್ನ ಮಾಡ್ತೀನಿ. ಲಾಸ್ಟ್ ಇಯರ್ ಅಥವಾ ಲಾಸ್ಟ್ ಟೈಮ್ ಕೃಷಿ ಮಾಧ್ಯಮ ಯೂಟ್ಯೂಬ್ ಚಾನಲ್ ನಾನು ಹೇಳಿದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ಆ ಚಾನಲ್ ಸ್ಟಾಪ್ ಆಗಿರೋದ್ರಿಂದ ಈಗ ಈ ಒಂದು ಚಾನಲ್ ಅಲ್ಲಿ ನಾನು ನಿಮ್ಗೆ ಇನ್ನೊಂದಷ್ಟು ಡೀಟೇಲ್ಸ್ ನ ಕೊಡ್ತಾ ಹೋಗ್ತೇನೆ. ಸೊ ವಿಡಿಯೋನ ಹೇಳ್ಕೊಂಡು ಹೋಗೋದು ಬೇಡ. ನೆಕ್ಸ್ಟ್ ಪಾರ್ಟ್ 2 ಅಲ್ಲಿ ಪಾಯಿಂಟ್ ಟು ಪಾಯಿಂಟ್ ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡುವಂತ ಒಂದು ಪ್ರಯತ್ನ ಮಾಡ್ತೀನಿ. ಇದಿಷ್ಟು ನರೇಗಾ ಯೋಜನೆಯಡಿ ಸಿಗುವಂತಹ ಪ್ರಮುಖವಾದಂತಹ ಯೋಜನೆಗಳು. ಈ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಾಗಿದ್ದರೆ ಆದಷ್ಟು ಅವರಿಗೆ ಶೇರ್ ಮಾಡಿ. ಗ್ರಾಮ ಪಂಚಾಯತಿಯಲ್ಲಿ ಏನೇನ್ ಸಿಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಸೊ ಇವಿಷ್ಟು ಗ್ರಾಮ ಪಂಚಾಯತಿಯಲ್ಲಿ ಸಿಗುವಂತಹ ಯೋಜನೆಗಳಾಗಿದ್ದಾವೆ. ವಿಡಿಯೋನ ಮಿಸ್ ಮಾಡದೆ ನೋಡಿದ್ಕೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ.